ಬಾಬಾ, ಏ ಬಾಬಾ, ಬಾಬಾ, <laughs> ಇವರು ನಮ್ ಏರಿಯಾಗೆ ದೊಡ್ಡ ಮನುಷ್ಯರು.
ನಮಸ್ಕಾರ. ನಮಸ್ಕಾರ.
ಊರಿನಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಆಗ್ಬಿಟ್ಟು ಒಂದು ಓವರ್ ಹೆಡ್ ಟ್ಯಾಂಕ್ ಕಟ್ಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಚಂದ ವಸೂಲಿ ಮಾಡೋಕ್ ಬಂದಿದ್ದಾರೆ.
ಚಂದ ಅಂದ್ರೆ ಸಹಾಯ. Very good, very good. ಇಲ್ಲಿರೋ ಎಲ್ಲ ಕಾಲನಿಗೂ ಒಂದೊಂದು ವಾಟರ್ ಟ್ಯಾಂಕ್ ಬೇಕೇ ಬೇಕು. ಒಳ್ಳೆ ಕರಿಕೆ ಕೈ ಹಾಕಿದ್ದೀರಾ.
ನಿಮ್ ಕೈಲಾದಷ್ಟು ಸಹಾಯ ಮಾಡಿದ್ರೆ ತುಂಬಾ ಉಪಕಾರ ಆಗುತ್ತೆ.
ಒಂದ್ ನಿಮಿಷ.
<laughs> ನಮ್ ಬಾವ ನೋಡಕ್ ಹಂಗ ಹೊರಟ ಕಾಣಿಸ್ತಾನೆ, ಅವನ್ ಹೃದಯ ತುಂಬಾ ಒಳ್ಳೇದು.
ಹ್ಞೂ, ತಾನ್ಸೂರ್ ಕರ್ಣ ಇವ್ರ ಮನೆ ಮೇಲೆ ಆದೋಗಿದ್ನಂತೆ. ಅವನ ಗಾಳಿ ಇವ್ರಿಗೂ ಬೀಸ್ಬಿಟ್ಟು ಯಾರು ಬಂದು ಏನೇ ಕೇಳಿ ಎತ್ತಿ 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 ಕೊಟ್ಬಿಡ್ತಾರೆ.
ಏ ತಗಂಬಾರ. ಓ ಎರಡಕ್ಕ ಹೋಗ್ಬಿಟ್ ಬಾ.
ಡೊನೇಷನ್ ತಗೊಂಡೋಗೋದಕ್ಕೆ ಏನಾದ್ರು ತಂದಿದ್ದೀರಾ?
ಓಹೋ.
ಬ್ಯಾಗ್ ತಂದಿದ್ದೀನಿ ಸರ್.
ಹಾ, ಇಡೀರಿ.
ನೀರ?
ಹಾ, ಹನಿ ಹನಿ ಗುಡಿದ್ರೆ ಹಳ್ಳ ಅನ್ನಲ್ವಾ, ಹಾಗೆ ಇವರು ವಾಟರ್ ಟ್ಯಾಂಕ್ ಕಟ್ಟಿದ್ಮೇಲೆ ಇದನ್ನ ಉಪಯೋಗಿಸ್ಬೋದಾ? ಎಲ್ಲೋದ್ರು? ಉಚಯ, ಉಚಯ, ಇದನ್ನ ಯಾಕೆ ವೇಸ್ಟ್ ಆಗುತ್ತೆ? ಉಚಯ, ಉಚಯ.